ಜಮದಗ್ನಿಗೌತಮ ಭರದ್ವಾಜಾದಯಸ್ತಾಪಜಾ ನಕ್ಷತ್ರಾಣಿ ಯೋಗಗಾಶ್ಚ ಜದಯಶ್ಚ ದೇವತಾ ಸದ್ಗಣಾಃ ಆದಾಮರಂಗಮಾ ಪ್ರಜನನಂ ಕುರುವಂತು ನೋ ಮಂಗಲಂ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ.
ನಾಳೆಯ ದಿವಸ ಅಕ್ಷಯ ತೃತೀಯ ಬಹಳ ಶ್ರೇಷ್ಠವಾದಂತಹ ದಿವಸ. ಇಡೀ ಸಂವತ್ಸರದಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ದಿವಸಗಳು ಎರಡು, ಒಂದು ಅಕ್ಷಯ ತೃತೀಯ, ಮತ್ತೊಂದು ವಿಜಯದಶಮಿ. ಅದರಲ್ಲಿ ಅಕ್ಷಯ ತೃತೀಯ ಬಹಳ ವಿಶೇಷ, ಯಾಕೆಂದರೆ ಉತ್ತರಾಯಣ ಬೇರೆ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾವು ಏನು ಸತ್ಕಾರ್ಯ ಮಾಡೋದಾದರೂ ಕೂಡ ಮುಹೂರ್ತ ನೋಡಬೇಕಾಗಿಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅವತ್ತು ಸಂಪೂರ್ಣ ಪವಿತ್ರವಾದಂತಹ ಪರ್ವವಾದಂತಹ ದಿವಸ. ಅಂತಹ ಅಕ್ಷಯ ತೃತೀಯ ದಿವಸ ನಾವು ದೇವರಿಗೆ ಚಿನ್ನದ ಸಮರ್ಪಣೆ ಮಾಡಿದರೆ, ಸುವರ್ಣ ಸಮರ್ಪಣೆ ಮಾಡಿದರೆ ಅದಕ್ಕೆ ಅನಂತ ಫಲ. ಹಾಗಾಗಿ ಅಕ್ಷಯ ತೃತೀಯ ದಿವಸ ನಾವೆಲ್ಲರೂ ಕೂಡ ಭಗವಂತನಿಗೆ ಸುವರ್ಣಾರ್ಪಣೆಯನ್ನು ಮಾಡುವ ಸಂಪ್ರದಾಯ ಹಿಂದಿನಿಂದಲೂ ಕೂಡ ಬಂದಿದೆ. ಈ ಬಾರಿ ನಮ್ಮ ಚತುರ್ಥ ಪರ್ಯಾಯದ ಅಂಗವಾಗಿ ನಾವು ಕೋಟಿಗೀತಾ ಲೇಖನ ಯಜ್ಞದ ನಿಮಿತ್ತ ಶ್ರೀಕೃಷ್ಣನಿಗೆ ಸುವರ್ಣ ರಥವನ್ನು ಸಮರ್ಪಣೆ ಮಾಡಬೇಕು ಅಂತ ಸಂಕಲ್ಪ ಮಾಡ್ತೇವೆ. ಪಾರ್ಥಸಾರಥಿ ಸುವರ್ಣ ರಥ. ಮತ್ತೊಂದು ಕಾರಣ, ಈ ವರ್ಷ ನಾವು ಸ್ವಾಮಿಗಳಾಗಿ 50 ವರ್ಷ ಆಗ್ತಾ ಇದೆ. ಹಾಗಾಗಿ ಸುವರ್ಣೋತ್ಸವವನ್ನು ಶ್ರೀಕೃಷ್ಣನಿಗೆ ಸುವರ್ಣ ರಥ ಸಮರ್ಪಣೆ ಮುಖಾಂತರ ನಾವು ಅರ್ಪಣೆ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದು. ಅಂತಹ ಪಾರ್ಥಸಾರಥಿ ಸುವರ್ಣ ರಥದ ಒಂದು ಯೋಜನೆಗೆ ಚಾಲನೆ ಕೊಡುವುದಕ್ಕೋಸ್ಕರ ನಾಳೆಯ ದಿವಸ ಅಕ್ಷಯ ತೃತೀಯದಿಂದ ಸುವರ್ಣ ಸಂಗ್ರಹದ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಅಕ್ಷಯ ತೃತೀಯದ ಪರ್ವ ದಿವಸದಲ್ಲಿ ಸುವರ್ಣ ಸಂಗ್ರಹ ಮಾಡಿ ಆ ಒಟ್ಟಾದಂತಹ ಸುವರ್ಣದಿಂದ ರಥವನ್ನು ಮಾಡಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಬೇಕು ಅಂತ. ಈ ರೀತಿ ಕೃಷ್ಣನಿಗೆ ರಥ ಸಮರ್ಪಣೆಯಿಂದ ಎಲ್ಲರ ಭಕ್ತರ ಮನೋರಥ ಪರಿಪೂರ್ಣವಾಗುವುದರಲ್ಲಿ ಸಂಶಯ ಇಲ್ಲ. ಸುವರ್ಣ ರಥ ಅದು ಮನೋರಥದಕ್ಕೆ ಸುವರ್ಣ ಪಥ, ನಮ್ಮ ಮನೋರಥ ಪೂರ್ಣವಾಗಲಿಕ್ಕೆ ಸುವರ್ಣ ಪಥ ಎಂಬುದಾಗಿ ನಾವು ಈಗಾಗಲೇ ಹೇಳಿದ್ದೇವೆ. ಅಂತಹ ಅಕ್ಷಯ ತೃತೀಯದ ಪರ್ವ ದಿವಸದಲ್ಲಿ ಎಲ್ಲ ಭಕ್ತರು ಈ ಸುವರ್ಣಾಲಯ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೇವೆ. ಕೃಷ್ಣನ ಸನ್ನಿಧಾನದಲ್ಲಿ ನಾವು ಸುವರ್ಣವನ್ನು ಖರೀದಿಸಿ ಕೃಷ್ಣನಿಗೆ ಅದನ್ನು ಅರ್ಪಣೆ ಮಾಡೋದು. ಭಗವಂತನ ಸನ್ನಿಧಾನದಲ್ಲಿ ನಾವು ಸುವರ್ಣವನ್ನು ಖರೀದಿಸಿ ಪ್ರತ್ಯರ್ಪಣ, ಭಗವಂತನಿಗೆ ಸುವರ್ಣಾರ್ಪಣೆಯನ್ನು ಮಾಡುವುದು ಈ ಸುವರ್ಣಾಲಯದ ಮುಖ್ಯ ಉದ್ದೇಶವಾಗಿದೆ. ಅದಕ್ಕೋಸ್ಕರ ನಾಳೆ ಬೆಳಿಗ್ಗೆ 5 ಗಂಟೆಯಿಂದ ಇಲ್ಲಿ ಸುವರ್ಣದ ಖರೀದಿಗೆ ಅವಕಾಶ ಇದೆ. ಅದಕ್ಕೋಸ್ಕರ ಸುವರ್ಣಾಲಯ ಎಂಬಂತಹ ಈ ಒಂದು ಘಟಕವನ್ನು ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಭಕ್ತರು ಕೂಡ ನೀವೇನು ಅಕ್ಷಯ ತೃತೀಯ ದಿವಸ ಸುವರ್ಣ ಒಂದು ಖರೀದಿ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡಿದ್ದೀರಿ. ನಮ್ಮ ಸುವರ್ಣಾಲಯದಲ್ಲಿ ಆ ಸುವರ್ಣವನ್ನು ನೀವು ಸಂಗ್ರಹ ಮಾಡಿದರೆ, ನೀವು ಖರೀದಿಸಿದರೆ ಮತ್ತೆ ಪುನಃ ಕೃಷ್ಣನಿಗೆ ಅದನ್ನು ಅರ್ಪಣೆ ಮಾಡಿ ಈ ಚಿಕ್ಕ ಕ್ರಿಯೆಯಿಂದ ಅನಂತ ಫಲವನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಉದ್ದೇಶಕ್ಕೋಸ್ಕರ ಈ ಸುವರ್ಣಾಲಯವನ್ನು ನಾವು ಇವತ್ತು ನಮಗೆ ಅತ್ಯಂತ ಪ್ರಿಯರಾದಂತಹ ಶ್ರೀ ವಿದ್ಯೇಶ ತೀರ್ಥರ ಮುಖಾಂತರ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಭಂಡಾರಿಕೆರೆ ಮಠದ ಸ್ವಾಮಿಗಳು ನಮಗೆ ಅತ್ಯಂತ ಆಪ್ತರು ಕೂಡ ಆಗಿದ್ದಾರೆ. ಇದು ಕೃಷ್ಣನ ಸಂಕಲ್ಪ. ಯಾಕೆಂದರೆ ನಾವು ಸಾಯಂಕಾಲ 5 ಗಂಟೆಗೆ ಇದನ್ನು ಯೋಚನೆ ಮಾಡಿದ್ದು. ಹಾಗೆ ಇಲ್ಲಿ ಇದರ ಬಗ್ಗೆ ಯೋಚನೆ ಮಾಡುವಾಗ ಭಂಡಾರಿಕೆರೆ ಸ್ವಾಮಿಗಳು ಎದುರಿಗೆ ಸಿಕ್ಕಿದ್ದು, ಕೃಷ್ಣನೇ ಕಳುಹಿಸಿಕೊಟ್ಟದ್ದು. ಅದಕ್ಕೋಸ್ಕರ ಅವರ ಮುಖಾಂತರನೇ ಆಗಬೇಕು ಅಂತ ಹೇಳಿ ಈ ಸಂಕಲ್ಪ, ಅದು ಕೃಷ್ಣನ ಸಂಕಲ್ಪ. ಯಾಕೆಂದರೆ ಅವರ ಹೆಸರಿನಲ್ಲಿ ಭಂಡಾರ ಅಂತ ಹೇಳಿದೆ, ಆದ್ದರಿಂದ ಸುವರ್ಣ ಭಂಡಾರ ಆಗಬೇಕಾದರೆ ಭಂಡಾರಿಕೆರೆ ಸ್ವಾಮಿಗಳೇ ಬರಬೇಕು ಅಂತ ಹೇಳಿ ಕೃಷ್ಣನ ಸಂಕಲ್ಪ. ಅದಕ್ಕೆ ಸರಿಯಾಗಿ ಅವರನ್ನು ಕೃಷ್ಣ ಕಳಿಸಿಕೊಟ್ಟಿದ್ದಾನೆ. ಅವರ ಅಮೃತ ಹಸ್ತದಿಂದ ಇವತ್ತು ಈ ಸುವರ್ಣಾಲಯದ ಉದ್ಘಾಟನೆ ನಡೆದಿದೆ. ಕೃಷ್ಣನ ಲೀಲೆ ಹೇಗಿದೆ ಅಂತೇಳಿ ಹೇಳಿದರೆ, ಈ ಒಂದು ಸುವರ್ಣಾಲಯದ ಉದ್ಘಾಟನೆಗೆ ನಾವು ಹೊರಡುವಾಗ ನಮ್ಮ GST commissioner ಎದುರಿನಲ್ಲಿ ಬಂದರು. ಹಾಗಾಗಿ ಅವರ ಅರ್ಜುನ ಬಂದ ಹಾಗೆ, ಹಾಗಾಗಿ ಅವರ ಮುಖಾಂತರ ಇದು ಆಗಬೇಕು ಅಂತ.
ಅರ್ಜುನ ಬಂದಿದ್ದಾರೆ.
ಇನ್ನೂ ತುಂಬ ಆಶ್ಚರ್ಯ ಅಂದರೆ ಜ್ಯುವೆಲ್ಲರಿ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಬಂದಿದ್ದಾರೆ. ನಾವು ಯಾರು ಪ್ಲ್ಯಾನ್ ಮಾಡಿದರೂ ಕೂಡ ಇದು ಆಗ್ತಕ್ಕದಲ್ಲ.
ಅದು ಸಣ್ಣ ಸರ್, ನಾವೆಲ್ಲ
ಈ ಸುವರ್ಣಾಲಯ ಉದ್ಘಾಟನೆ ಮಾಡುವಾಗ ಕೃಷ್ಣನೇ ಅವರನ್ನು ಕಳಿಸಿದ್ದಾನೆ. ಹಾಗಾಗಿ ಇವತ್ತು ಇವರೆಲ್ಲರ ಸನ್ನಿಧಾನದಲ್ಲಿ ಅವರು ಈಗ ಮೊದಲ ಪರ್ಚೇಸ್ ಅವರೇ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಅವರ ಜವಾಬ್ದಾರಿ ಹೆಚ್ಚಿದೆ.
ಅದೇ ರೀತಿ ಎಲ್ಲ ಜ್ಯುವೆಲ್ಲರಿಗೂ ಇವತ್ತು ರಾತ್ರಿಯೇ ಎಲ್ಲ ಮೆಸೇಜ್ ಕಳಿಸ್ತಾ ಇದ್ದಾರೆ. ನಾಳೆಯ ದಿವಸ ಇಲ್ಲಿ ಸುವರ್ಣವನ್ನು ಪರ್ಚೇಸ್ ಮಾಡಿ ಕೃಷ್ಣನಿಗೆ ಸಮರ್ಪಣೆ ಮಾಡತಕ್ಕಂತಹ ಈ ಒಂದು ಸುಯೋಗದಲ್ಲಿ ಎಲ್ಲ ಭಕ್ತರು ಕೂಡ ಭಾಗವಹಿಸಬೇಕು ಅಂತ
ಬರಬೇಕು.
ನಾವು ಅಪೇಕ್ಷಿಸ್ತಾ ಇದ್ದೇವೆ. ಈ ಒಂದು ಇದು ಒಂದು ಬೀದಿ ನಾಟಕ ಥರ ತಕ್ಷಣ ತಕ್ಷಣ ಎಲ್ಲವೂ ಕೂಡ ಆದಂತಹ ಒಂದು ಕಾರ್ಯಕ್ರಮ. ಅಂತಹ ಕಾರ್ಯಕ್ರಮ ಇದು ಭಗವಂತನ ಒಂದು ಸಂಕಲ್ಪ ಎಂಬುದಾಗಿ ನಾವು ಭಾವಿಸಿದ್ದೇವೆ. ಅಂತಹ ಸಂಕಲ್ಪದಲ್ಲಿ ಭಾಗಿಗಳಾದ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಿಮಗೂ ಒಂದು ದೊಡ್ಡ ಸುಯೋಗ ಇದು. ಇಂತಹ ಒಂದು ಕೃಷ್ಣನ ಒಂದು ಸೇವೆಯಲ್ಲಿ ಭಾಗಿಗಳಾಗ್ತಕ್ಕಂತಹ ಒಂದು ಅವಕಾಶವನ್ನು, ಅನುಗ್ರಹವನ್ನು ಕೃಷ್ಣ ನಡೆಸಿದ್ದಾನೆ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು. ನಿಮ್ಮ ನಿಮ್ಮ ಮನಸ್ಸಿನ ಸಂಕಲ್ಪಗಳು ಕೂಡ ಪೂರ್ಣ ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅಪೇಕ್ಷಿಸ್ತಾ, ಮತ್ತೊಮ್ಮೆ ಈ ಸುವರ್ಣಾಲಯದ ಈ ಒಂದು ಉಪಯೋಗವನ್ನು ಎಲ್ಲ ಭಕ್ತರು ಕೂಡ ಉಪಯೋಗಿಸಬೇಕು ಅಂತ ಹೇಳಿ ಹೇಳ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ.
ಪೌತ್ರಶ್ಚಂದ್ರ ವಿಭೂಷಣಶ್ಚ ಸುರಗುರುಶ್ಚ ಯಯಾ ಪುನಃ ಬ್ರಹ್ಮಾಂಡಂ ವರಮಂದಿರಂ ಸುರಗಣಃ ಯಸ್ಯ ಪ್ರಭೋ ಸೇವಕ ಸತ್ರೈಲೋಕ್ಯ ಕುಟುಂಬ ಪಾಲನ ಕುರ್ಯಾದ್ ಹರಿರ್ಮಂಗಲಂ.
ವಿದ್ಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ.
Udupi jeweller association, Udupi jeweller association, Udupi jeweller association.
ಈಗಾಗಲೇ ನಮ್ಮ ಅತ್ಯಂತ ಮಿತ್ರರಾಗಿರ್ತಕ್ಕಂತಹ ಪೂಜ್ಯ ಪರ್ಯಾಯ ಶ್ರೀಪಾದರು ವಿಶೇಷವಾಗಿ ಒಂದು ಸುವರ್ಣ ರಥ ಅರ್ಪಣೆ ಶುರುವಾಗಿಬಿಟ್ಟಿದೆ. ಏಕೆಂದರೆ ಸುವರ್ಣ ಅಂದರೆ ಭಗವದ್ಗೀತೆ, ಒಳ್ಳೆ ಇಡೀ ಶಾಸ್ತ್ರದಲ್ಲಿ ಸಾರಭೂತವಾದದ್ದು, ಅಂತಹ ಅದು ಜ್ಞಾನಕ್ಕೆ ಸಾಧನವಾದದ್ದು. ಅಂತಹ ಲಿಖಿತವಾದಂತಹ ಸುವರ್ಣ ರಥವನ್ನು ಭಕ್ತರ ಮೂಲಕ ಪಾರ್ಥಸಾರಥಿಯಾದ ಶ್ರೀಕೃಷ್ಣ ಈಗಾಗಲೇ ಅದು ಅರ್ಪಣೆ ಆಗ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ಸುವರ್ಣ ರಥ, ನಮ್ಮ ಗುರುಗಳು, ಅವರ ವಿದ್ಯಾಗುರುಗಳು, ನಮ್ಮ ಗುರುಗಳು ಹೊರಗೆ ಬೀದಿಯಲ್ಲಿ ರಥದಲ್ಲಿ ಕೂಡಿಸಿ ಕೃಷ್ಣನ ಎಳೆಯುವಂತಹ ಒಂದು ರಥವನ್ನು ಅರ್ಪಣೆ ಮಾಡಿದರೆ ಅವರ ಅನುಗ್ರಹದಿಂದ ಇವಾಗ ಒಳಗಡೆ ಮಂದಿರದ ಒಳಗಡೆ ಕೃಷ್ಣನನ್ನು ಕೂಡಿಸಿ ಆ ರಥೋತ್ಸವ ನಡಿಬೇಕೆಂಬ ಉದಾತ್ತವಾದ ದೃಷ್ಟಿಯಿಂದ ಆ ಸುವರ್ಣ ರಥ ಆ ಒಂದು ಸೇವೆಯನ್ನು ಏನು ಕೈಗೊಳ್ತಾ ಇದ್ದಾರೆ. ವಿದ್ಯಾಮಾನ್ಯರ ಪೂರ್ಣ ಪ್ರಮಾಣದ ಅನುಗ್ರಹ ಅವರಿಗೆ ಇರದೆ ಆದ್ದರಿಂದಾಗಿ ಅದು ಪರಿಪೂರ್ಣವಾಗಿ ಕೃಷ್ಣ ಅದನ್ನು ಯಶಸ್ವಿಯಾಗಿ ಆ ಸೇವೆಯನ್ನು ಎಲ್ಲ ಭಕ್ತರ ಸಹಕಾರದಿಂದ ಖಂಡಿತವಾಗಿಯೂ ಸ್ವೀಕಾರ ಮಾಡ್ತಾ ಇದ್ದಾನೆ. ಆದ್ದರಿಂದಾಗಿ ವಿಶೇಷವಾದಂತಹ ಈ ಒಂದು ಎರಡನೇ ಸುವರ್ಣ ರಥ ಸಮರ್ಪಣೆಯು ಕೂಡ ಯಶಸ್ವಿಯಾಗಿ ಆಗಲಿ. ಪರಮಾತ್ಮ ಕೃಷ್ಣನ ಅನುಗ್ರಹದಿಂದ, ಗುರುಗಳ ಆಶೀರ್ವಾದದಿಂದ, ಆಚಾರ್ಯ ಮಧ್ವರ ಅನುಗ್ರಹದಿಂದ ಹೇಳ್ತಾ ಈ ಒಂದು ಕಾರ್ಯ ಎಲ್ಲ ಭಕ್ತ ಜನರಿಂದ ಏನನ್ನು ಮಾಡಿಸ್ತಾ ಇದ್ದಾರೆ ಅಂತಹ ಪರ್ಯಾಯ ಶ್ರೀಪಾದರನ್ನು ಕೂಡ ವಿಶೇಷವಾಗಿ ಅಭಿನಂದಿಸ್ತಾರೆ.
ಪೂಜ್ಯರಿಗೂ ಹಾಗೂ ಹಿರಿಯ ಪೂಜ್ಯರಿಗೂ ಮತ್ತು ಕಿರಿಯ ಪೂಜ್ಯರಿಗೂ ನಾನು ಪ್ರಣಾಮಗಳನ್ನು ಸಲ್ಲಿಸ್ತಾ, ನನಗೆ ಆಕಸ್ಮಿಕವಾಗಿ ಬಂದಂಥ, ದರ್ಶನಕ್ಕಾಗಿ ಬಂದಂಥ ನನಗೆ, ನನ್ನ ಕುಟುಂಬಕ್ಕೆ ಈ ಒಂದು ವಿಶೇಷವಾದಂಥ ಯೋಜನೆಯ ಉದ್ಘಾಟನೆಗೆ ಅವಕಾಶ ಸಿಕ್ಕಿರುವಂಥದ್ದು ನನ್ನ ಸುದೈವ. ಇಂತಹ ಒಂದು ವಿಶೇಷವಾದಂಥ ಯೋಜನೆಯನ್ನು ಅದರಲ್ಲೂ ಪರಮಪೂಜ್ಯರು ತಮ್ಮ ಸುವರ್ಣ ಮಹೋತ್ಸವದ ಪಟ್ಟಾಭಿಷೇಕದ ಸುವರ್ಣ ಮಹೋತ್ಸವದ ಅಂಗವಾಗಿ ಸುವರ್ಣ ರಥವನ್ನು ಮಾಡಬೇಕು ಅಂಥೇಳಿ ಈ ಏನು ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ನಿಜಕ್ಕೂ ಸುದೈವದ ವಿಷಯ. ಖಂಡಿತವಾಗಿಯೂ ಈ ಒಂದು ಯೋಜನೆ ಅತ್ಯಂತ ಯಶಸ್ವಿ ಆಗ್ತದೆ ಅನ್ನುವಂತಹ ನಂಬಿಕೆ ನನ್ನದು. ನನ್ನ ಅನಿಸಿಕೆ ಪ್ರಕಾರ ನಾನು ಅಲ್ಲೇ ಉದ್ಘಾಟನೆ ಮಾಡಿದ ಅಥವಾ ಮೊದಲಾಗಿ ಕೊಂಡಿದ್ದೀನೋ ಅಲ್ಲಿ ತುಂಬ ಬೇಡಿಕೆ ಹೆಚ್ಚುವಂಥದ್ದು ನನ್ನ ಹಿನ್ನೆಲೆಯಲ್ಲಿ ಬಂದಿದೆ. ಈಗ ನಮ್ಮ ಅಸೋಸಿಯೇಷನ್ ಕೂಡ ನಮ್ಮೊಟ್ಟಿಗಿದೆ. ಅವರು ನಾಳೆಯೇ ಸಾಕಷ್ಟು ಜನಗಳನ್ನು ಕಳಿಸ್ತಾರೆ. ಈ ಯೋಜನೆ ಮತ್ತಷ್ಟು ಯಶಸ್ವಿಯಾಗಲಿ. ಈ ಅವಕಾಶ ನನಗೆ ಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ನಾನು ಎಲ್ರಿಗೂ ನಮಸ್ಕಾರ ಮಾಡಿ, ಅದರಲ್ಲೂ ಪರಮ ಪೂಜ್ಯರಿಗೆ ವಿಶೇಷವಾಗಿ ನಾನು ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಮಾಳಕ್ಕೆ ಹೇಳ್ತೇನೆ, ನಾಳೆ ಮತ್ತು ನಮಗೆಲ್ಲ ಬರ್ಲಿಕ್ಕೆ ಆಗ್ಲಿಕ್ಕಿಲ್ಲ, ನಾವು ಇಲ್ಲಿ ಇರ್ತೇವೆ.
ಅದರಿಂದಾಗಿ ನಾವು ಜನ ಅದು
ನಿಮ್ಮ ಹೆಣ್ಮಕ್ಳು ಬಂದರೆ ಸಾಕು, ನೀವು ಬರೋದು ಬೇಡ.
ನೀವು ಉದ್ಘಾಟನೆ ಮಾಡಿದ್ರೆ ಸಾಕು, ನಿಮ್ಮ ಫಸ್ಟ್ ನೀವೇ ಪರ್ಚೇಸ್ ಮಾಡಿದ್ದೀರಿ.
ಜನ ಹೌದು ಹೌದು, ಜನ ಕಳಿಸ್ತೇವೆ. ಹೌದು ಹೌದು ಹೌದು.
ಹಾಗಾಗಿ
ಮತ್ತೆ ಇದು ನಮ್ಮ ಸುಯೋಗ ಅಂತ ಇದಿರ್ಬೋದು. ಆ್ಯಕ್ಚುಲಿ ಈ ಹಣದ ಇದಲ್ಲ, ನಮ್ಮನ್ನಿಲ್ಲಿ ಕರೆಸಿ ದೇವರು ನಮಗೆ ಕೊಟ್ಟಿದ್ದಾರೆ. ಎಲ್ಲರಿಗೂ ನಮಸ್ಕಾರ.
ಇಲ್ಲಿ ಇಲ್ಲಿ ಸರ್, ಸರ್, ಎಲ್ಲರೂ ಇಲ್ಲಿ ಒಂದು ಮಿನಿಟ್. Yes, okay sir.
GST ಕಮಿಷನರೇ ಬಂದು ಮೊದಲ ಉದ್ಘಾಟನೆ ಮಾಡಿದ್ದಾರೆ. ಜ್ಯುವೆಲ್ಲರಿ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ಬಂದಿದ್ದಾರೆ.
ಅಲ್ಲ, ನಿಮ್ಗೆ ಕೊಟ್ಟಿದ್ದಾರೆ. ಪುನಃ ತಗೊಳ್ಳೋಣ.
ನಾವು ಹೇಳಿದ ತಕ್ಷಣ ಬಂದಿರಿ ಅಲ್ಲ.
ಕಾಯಿನ್ ಒಂದು.